ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Jagadeesh karuballi. ಸ್ನೇಹಿತರೆ ನೋಡಿ, ಇವತ್ತು ಗೃಹಲಕ್ಷ್ಮಿಯರಿಗೆ ಬಂಪರ್ ಕೊಡುಗೆ ನ್ಯೂಸ್ ಒಂದನ್ನು ಹೇಳೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಜನವರಿಯಲ್ಲಿ ಗೃಹಲಕ್ಷ್ಮಿಯರಿಗೆ ಬಂಪರ್ ಕೊಡುಗೆ ಸರ್ಕಾರದಿಂದ ಸ್ನೇಹಿತರೆ. ಸ್ನೇಹಿತರೆ, ಇದರ ಜೊತೆಗೆ ಶಕ್ತಿ ಯೋಜನೆ ನಿಂತೋಗುತ್ತೆ ಅಂತಂದ್ಬಿಟ್ಟು ತುಂಬ ನ್ಯೂಸ್ಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಅದ್ರ ಬಗ್ಗೆನೂ ನಿಮಗೆ ಅಪ್ಡೇಟ್ ಕೊಡಲು ಬಂದಿದ್ದೀನಿ ಸ್ನೇಹಿತರೆ. ಆದರೆ 16ನೇ ಕಂತಿನ ಹಣ ಡಿಸೆಂಬರ್ನಲ್ಲಿ ಬರಬೇಕಾಗಿತ್ತು ಸ್ನೇಹಿತರೆ, ಬಂದಿಲ್ವಲ್ಲ, ಅದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ನೋಡ್ತಾ ಒಂದು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಡಿಸೆಂಬರ್ 31ಕ್ಕೆ ಶಕ್ತಿ ಯೋಜನೆ ಸ್ಟಾಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಸಾರಿಗೆ ನೌಕರರು ಮುಷ್ಕರ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಸ್ಟ್ರೈಕ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದರು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈಗ ಡಿಸೆಂಬರ್ 31ರಿಂದ ಇವತ್ತು ಬಸ್ ಸ್ಟ್ರೈಕ್ ಅಂತ ಹೇಳಿದ್ರು. ಆದರೆ ಎಲ್ಲ ಬಸ್ಗಳು ಓಡಾಡ್ತಾ ಇದ್ದಾವೆ ಅಂತ ನೀವು ಅಂದ್ಕೊಂಡಿರ್ಬೋದು. ಅದಕ್ಕೆ ರಾಜ್ಯ ಸರ್ಕಾರದಿಂದ CM ಸಿದ್ದರಾಮಯ್ಯನವರು ಮತ್ತು ಸಾರಿಗೆ ಸಚಿವರು ಹೋಗಿ ಸಾರಿಗೆ ಸಿಬ್ಬಂದಿ ಜೊತೆ ಮಾತುಕತೆ ಮಾತಾಡಿ ಈ ಮುಷ್ಕರವನ್ನು ವಾಪಸ್ ತಗೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಏನಕ್ಕೆ ಮುಷ್ಕರ ಮಾಡ್ತಾ ಇದ್ದಾರೆ ಅಂತಂದರೆ, ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಇತ್ತಲ್ಲ, ಅದಕ್ಕೆ ಫ್ರೀ ಟಿಕೆಟನ್ನು, ಆ ಹಣವನ್ನು ಆ ಸಾರಿಗೆ ಇಲಾಖೆಗೆ ಜಮೆ ಮಾಡಬೇಕಾಗಿತ್ತು ನಮ್ಮ ಸರ್ಕಾರದವರು. ಆ ಹಣ ಜಮೆ ಆಗಿಲ್ಲ ಅಂತ ಅಲ್ಲಿರೋ ಸಿಬ್ಬಂದಿಗೆ ಸ್ಯಾಲ್ರಿ ಕೊಡೋದಕ್ಕಾಗಲಿ, ಅವ್ರಿಗೆ ಇಂಕ್ರಿಮೆಂಟ್ ಬೋನಸ್ಗಳು ಯಾವುದು ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅವರು ಮುಷ್ಕರ ಅಂತಂದ್ಬಿಟ್ಟು ಹೇಳಿದರು ಡಿಸೆಂಬರ್ 31ರಿಂದ. ಆದರೆ ಸರ್ಕಾರದವರು ಹೋಗಿ ಅವ್ರ ಜೊತೆ ಮಾತುಕತೆ ಮಾಡಿ ಎಲ್ಲರಿಗೂ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಮುಷ್ಕರವನ್ನು ವಾಪಸ್ ತಗೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಜನವರಿಯಲ್ಲಿ ನಿಮಗೆ 16ನೇ ಕಂತಿನ ಹಣದ ಜೊತೆ ಬಂಪರ್ ಕೊಡುಗೆ ಏನಂತಂದರೆ, ಅದರ ಜೊತೆಗೆ ನಿಮಗೆ ಈಗ ಬ್ಯಾಲೆನ್ಸ್ ಇರುವ ಎರಡು ಕಂತಿನ ಹಣವನ್ನು ಕೂಡ ನಿಮಗೆ ಬಂಪರ್ ಕೊಡುಗೆ ಆಗಿ ಒಂದೇ ಸರ್ತಿ ನಾವು 4,000 ಹಾಕ್ತೀವಿ ಅಂತಂದ್ಬಿಟ್ಟು ಸರ್ಕಾರದ ಮೂಲಗಳಿಂದ ಮಾಹಿತಿ ಬಂದಿದೆ ಸ್ನೇಹಿತರೆ. ಆದರೆ ಅದು ಅಯ್ಯೋ ನೀವೇನು ಹೇಳ್ತೀರಾ, ಒಂದು ಕಂತೆ 16ನೇ ಕಂತದೇ ಬಂದಿಲ್ಲ, ನೀವು 17ನೇ ಕಂತದ್ದು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ ನೀವು. ಆದರೆ 16ನೇ ಕಂತಿನ ಹಣ ಜನವರಿ 1ನೇ ತಾರೀಕಿಲ್ಲ 2ನೇ ತಾರೀಕು 100% ಕೊಡ್ತೀವಂತ ಸರ್ಕಾರದ ಕಡೆಯಿಂದ ಮೂಲಗಳು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಶಕ್ತಿ ಯೋಜನೆಗೂ ಗೃಹಲಕ್ಷ್ಮಿಯರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಗೃಹಲಕ್ಷ್ಮಿಯವರಿಗೆ ಸರ್ಕಾರ ಯಾವ ಥರ ನಿಮ್ಮ ಖಾತೆಗಳಿಗೆ ಹಣ ನೀಡ್ತಾರೋ ಅದೇ ಥರ ಶಕ್ತಿ ಯೋಜನೆಗೆ ಸರ್ಕಾರದಿಂದನೇ ಅವರ ಅಕೌಂಟ್ ಕೂಡ ದುಡ್ಡಾಗಬೇಕು ಸಾರಿಗೆ ಅಕೌಂಟ್ಗೆ. ಆಗ ಅಲ್ಲಿರೋ ಸಿಬ್ಬಂದಿಗೆ ಆ ಅಕೌಂಟಿಂದ ದುಡ್ಡು ತಗೊಂಡು ಎಲ್ಲ ಯೂಸ್ ಮಾಡ್ಕೋತಾರೆ ಸ್ನೇಹಿತರೆ. ಅದರಿಂದ ಯಾವ ಗ್ಯಾರಂಟಿಗಳು ನಿಂತೋಗ್ಬೋದು ಅಂತ ತುಂಬ ಜನ ತಿಳ್ಕೊತಾ ಇದ್ದಾರೆ. ಆದರೆ ಸರ್ಕಾರದವರು, CM ಸಿದ್ದರಾಮಯ್ಯನವರಾಗಿರ್ಬೋದು, DK Shivakumar ಆಗಿರ್ಬೋದು, ಅವರಿಬ್ಬರು ಏನು ಹೇಳ್ತಾ ಇದ್ದಾರೆ ಅಂದರೆ ಯಾವುದೇ ಕಾರಣಕ್ಕೂ ನಮ್ಮ ಗ್ಯಾರಂಟಿ ಯೋಜನೆ ನಾವು ನಿಲ್ಲಿಸಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೇಕು ಸ್ನೇಹಿತರೆ, ಆದರೆ ಇನ್ನು ಮುಂದಕ್ಕೆ ಏನು ಆಗುತ್ತೋ ಏನಿದೆಯೋ ಗೊತ್ತಿಲ್ಲ. ಸರ್ಕಾರದವ್ರು ನೋಡಿದ್ರೆ ಈ ಥರ ಹೇಳ್ತಾ ಇದ್ದಾರೆ. ನೋಡಬೇಕು, ಮುಂದಿನ 16ನೇ ಕಂತಿನ ಹಣ ಜನವರಿ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಒಳಗಡೆ ಎಲ್ಲರ ಅಕೌಂಟ್ಗೂ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬೇಗ ಹಾಕ್ಲಿ ಅಂತಂದ್ಬಿಟ್ಟು ನಾವೆಲ್ಲ ಕಾಯ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತಿನ ಗೃಹಲಕ್ಷ್ಮಿಯರಿಗೆ ಅಪ್ಡೇಟ್ ಇದ್ದು, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ ಸ್ನೇಹಿತರೆ.